ಸತ್ಯ ಸುದ್ದಿಗಳನ್ನು ನಿಮ್ಮ ಮುಂದೆ ಬಿಚ್ಚಿಡಲು ಕರಿಯಪ್ಪ TS ಸಾರಥ್ಯದ DVG Voice Kannada digital media ಎಂದೆಂದಿಗೂ ನಿಮ್ಮೊಂದಿಗೆ, ನಿಮ್ಮದೇ ಧ್ವನಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ DVG voice Kariyappa. ಇವತ್ತು ಏನು ಅಲ್ಲಿ ಲೋಕಿಕೆರೆ ರೋಡ್ನಲ್ಲಿ 36 ಮನೆಗಳನ್ನು ಒಡೆದು ನಿರಾಶ್ರಮಕ್ಕೆ ಕಳಿಸಿರ್ತಕ್ಕಂಥ ಜಿಲ್ಲಾಡಳಿತ ಹಾಗೂ ತಾಲೂಕು ದಂಡಾಧಿಕಾರಿಗಳು, ಆಯುಕ್ತರು ಇಲ್ಲಿಯವರೆಗೂ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಎರಡನೇದು, SS ಮಲ್ಲಣ್ಣವ್ರು ದಾವಣಗೆರೆಗೆ ಬಂದಿದ್ದಾರೆ, ಮಲ್ಲಿಕಾರ್ಜುನರವರು. ಇವತ್ತು ಕರೆದೇನೋ ಮಾತಾಡ್ತೀನಿ ಅಂತಲೂ ಸಹ ಹೇಳಿದ್ದಾರೆ. ಇವತ್ತು ಸಂಜೆ ಅಷ್ಟೊತ್ತಿಗೆ ಅದು ಕ್ಲಿಯರ್ ಆಗುತ್ತೆ. ಬಟ್ ಒಂದು ಬೇಜಾರು ಏನಪ್ಪ ಅಂತ ಹೇಳಿದರೆ, ಈ ದೀಪಾವಳಿ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸುವಂಥ ದೇಶ ನಮ್ಮದು, ರಾಜ್ಯ ನಮ್ಮದು. ಅಂಥ ಹಬ್ಬದಲ್ಲಿ ಅವರು ನಮ್ಮ ಜೊತೆಯಲ್ಲಿಲ್ಲ ಅನ್ನೋದು, ಅಂದರೆ ಸ್ವಂತ ಮನೆಯಲ್ಲಿಲ್ಲ ಅನ್ನೋದೊಂದು ಬೇಜಾರಿದೆ. ಏಕೆಂದರೆ ನಾವು ಪ್ರಜಾಪ್ರಭುತ್ವದಲ್ಲಿದ್ದೀವಿ ನೋಡಿ, ಸಂವಿಧಾನಾತ್ಮಕವಾಗಿ ಕಾನೂನು ಏನು ಹೇಳುತ್ತೆ ಅದನ್ನು ಕೇಳಬೇಕು, ನ್ಯಾಯ ಏನು ಹೇಳುತ್ತೆ ಅದು ಪಾಲಿಸಬೇಕು. ಎರಡನೇ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಅದೇನು ಮೊನ್ನೆ ಪಾರ್ಕಿನ ಜಾಗ ಅಂತ ಏನು ಕೆಡವುತ್ತಾರೆ, ಅದರ ಪಕ್ಕದಲ್ಲಿ ನೋಡಿ, ಇಲ್ಲಿ ಪಕ್ಕದಲ್ಲಿ ಒಂದು ವಿಡಿಯೋ ಬರ್ತಾ ಇದೆ, ಅಬ್ಸರ್ವ್ ಮಾಡಿ. ಅಲ್ಲಿಗೂ ಅಲ್ಲಿಗೂ 2ರಿಂದ 3 ಸೈಟ್ ಡಿಫ್ರೆನ್ಸ್ ಅಷ್ಟೇ. ಟೋಟಲಲ್ಲಿ 29 ಎಕರೆ 11 ಗುಂಟೆ ಸರ್ಕಾರಿ ಗೋಮಾಳ ಜಾಗ. ಇದನ್ನು ನಾನು ನಿಮಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದ್ದಂಥವ್ರು ಸರ್ಕಾರಿ ಜಾಗವನ್ನು ಅವರ ಹೆಸರಿಗೆ ಮಾಡಿಸ್ಕೋಬೋದು. Note this your point. ಪ್ರತಿಯೊಬ್ಬರು ನನ್ನ ಪ್ರಶ್ನೆಯನ್ನ ಅರ್ಥ ಮಾಡಿಕೊಂಡ ಮೇಲೆ ಉತ್ತರ ಕೊಡಿ ಪ್ರತಿಯೊಬ್ಬರು. ಅದು ನಾನು ಮಾತಾಡ್ತಾ ಇರ್ತಕ್ಕಂಥ ತಪ್ಪು ಅನಿಸಿದ್ದನ್ನು ಸಹ ತಿಳಿಸಿ, ನಾನು ಯಾವುದೇ ಕಾರಣಕ್ಕೂ ಬೇಜಾರಾಗಲ್ಲ. ಆದರೆ ಆ 29 ಎಕರೆದ ಪೂರ್ತಿ ಪಾಣಿಯನ್ನು ಸರ್ಕಾರಿ ಜಾಗ ಅಂತ ಇದ್ರೂ ಸಮೇತ ಬೇರೆಯವರು ಈ ಸೊತ್ತು ಮಾಡಿಸ್ಕೊಳಕ್ಕೆ ಬರೋದಿಲ್ಲ ಬಿಡಿ. ಯಾಕೆ ಸರ್ಕಾರದ ಜಾಗವನ್ನು ಅವ್ರ ಹೆಸ್ರಿಗೆ ಮಾಡಿಸ್ಕೊಳ್ಳೋಕ್ಕೆ ಬರಲ್ಲ. ಅಂಥದ್ರಲ್ಲಿ ಅವ್ರು ಮಾಡಿಸ್ಕೊಂಡು ಅವ್ರ ಹೆಸರನ್ನು ಹಾಕಿಸ್ಕೊಂಡು ಅಲ್ಲಿ ಇನ್ನೂ ಏನೇನೋ ಬೇರೆ ಬೇರೆ ರೀತಿಯ ಚಟುವಟಿಕೆಗಳನ್ನು ಮಾಡ್ತಾ ಸುತ್ತಲೂ ಕಾಂಪೌಂಡುಗಳನ್ನು ಕಟ್ಟಿಕೊಂಡು ಅವರದೇ ಸಾಮ್ರಾಜ್ಯವನ್ನು ಕಟ್ಟಿಕೊಂಡಿದ್ದಾರೆ ಅಲ್ಲಿರ್ತಕ್ಕಂಥ ಕೆಲವು BJPಯ ಮುಖಂಡರುಗಳು ಹಾಗೂ ಲೀಡರ್ಸ್ಗಳು.
ನಾನು ಸುಮಾರು ಬಾರಿ ಒಂದು ರೀತಿಯಿಂದ ಹೋಗ್ತೀನಿ. ನಾನು ಯಾಕೆ ಅಂತ ಹೇಳಿದ್ರೆ, ಪೂರ್ತಿ ಆಳವಾಗಿ ತಿಳಿದುಕೊಳ್ಳದೆ, ಯಾವುದೇ ಅಧ್ಯಯನ ಮಾಡದೆ ವಿಚಾರವನ್ನು ಪ್ರಸ್ತಾಪನೆ ಮಾಡುವುದಿಲ್ಲ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಅಲ್ಲಿರ್ತಕ್ಕಂಥ 29 ಎಕರೆ ಎಕ್ಸ್ಟ್ರಾ ಗುಂಟೆ ಏನಿದೆ, ಸಿರಮಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿದ್ದು. ಆ ಸಿರಮಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಸೇರಿದಂಥ ಜಾಗವನ್ನ, ಗೋಮಾಳಕ್ಕೆ ಸೇರಿರ್ತಕ್ಕಂಥ ಜಾಗವನ್ನ ಇವರ ಹೆಸರಿಗೆ ಮಾಡಿಕೊಟ್ಟಿರ್ತಕ್ಕಂಥ ಆ ವ್ಯಕ್ತಿಗಳನ್ನ ಕಂಡಿಡಿಯುವುದು ಕಾನೂನಿನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳ ಕೆಲಸ. ಇಲ್ಲಿ ಅಧಿಕಾರಿಗಳೇ ಅಂತಹ ವ್ಯಕ್ತಿಗಳನ್ನ ಕಾಪಾಡುತ್ತಿದ್ದಾರೆ. ಯೋಚನೆ ಮಾಡಿ, ನಾನು ಹೇಳೋದನ್ನ ಯೋಚನೆ ಮಾಡಿ, ಇನ್ನೂ ಒಂದು ಬಾರಿ ಕೇಳಿಸ್ಕೊಳ್ಳಿ. ಸರ್ಕಾರಿ ಜಾಗವನ್ನ ಯಾವುದೇ ಕಾರಣಕ್ಕೂ ಅವರ ಹೆಸರಿಗೆ ಮಾಡಿಸಿಕೊಳ್ಳುವಾಗಿಲ್ಲ. ಮಾಡಿಸ್ಕೊಂಡವರಿಗೆ ಬೆಂಬಲ ಕೊಡ್ತಾ ಇರ್ತಕ್ಕಂಥದ್ದು ಅಧಿಕಾರಿಗಳು. ಹೇಗೆ ಮಾಡಿಸಿಕೊಂಡ್ರು ಅಂತ ತನಿಖೆ ಮಾಡಬೇಕಾಗಿರ್ತಕ್ಕಂಥ ಅಧಿಕಾರಿಗಳೇ ಇವತ್ತು ದಾರಿ ತಪ್ತಾ ಇದ್ದಾರ? ಅಲ್ಲಿ ಮನೆ ಕಟ್ಕೊಂಡಿದಾರಲ್ಲ, ಸುತ್ತಲೂ ಮನೆ ಕಟ್ಕೊಂಡಿದ್ದಾರೆ. 29 ಎಕರೆ ಎಕ್ಸ್ಟ್ರಾ ಗುಂಟೆಯಲ್ಲಿ ಮನೆಗಳು ಕಟ್ಕೊಂಡಿದ್ದಾರೆ. ಇವತ್ತಿಗೂ ಸಹ ಅವು ದೂಡದಲ್ಲಿಲ್ಲ. ಸ್ವಂತ ಜಾಗ ಆಗಿದ್ರೆ, ಖರೀದಿ ಮಾಡಿದ ಜಾಗ ಆಗಿದ್ರೆ ದೂಡದಲ್ಲಾಯ್ತು, ಮಹಾನಗರ ಪಾಲಿಕೆಯಲ್ಲಾಯ್ತು. ಈ ಸ್ವತ್ತು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪಹಣಿಗಳು ಬರಬೇಕಾಗಿರ್ತಕ್ಕಂಥದ್ದು ಅವರ ಕರ್ತವ್ಯ. ಆದರೆ ಇವರು ಸರ್ಕಾರದ ಜಾಗವನ್ನು ತೆಗೆದುಕೊಂಡಿದ್ದಾರೆ. ಹಾಗಾಗಿ ನಿವೇಶನ ಪತ್ರಗಳು ಅಂತ ಕೊಟ್ಟಿದ್ದಾರೆ. ಈಗಿರ್ತಕ್ಕಂಥ ಆಯುಕ್ತರು ಕೊಟ್ಟಿದ್ದಾರೋ ಅಥವಾ ಹಿಂದೆ ಇರ್ತಕ್ಕಂಥ ಆಯುಕ್ತರು ಕೊಟ್ಟಿದ್ದಾರೋ ಗೊತ್ತಿಲ್ಲ. ಆ ಆಯುಕ್ತರೇ ಕೊಟ್ಟಿರ್ಲಿ ಅಥವಾ ಈ ಆಯುಕ್ತರೇ ಕೊಟ್ಟಿರ್ಲಿ, ಆ ಸರ್ಕಾರಿ ಜಾಗದಲ್ಲಿ ಎಂಥವರಿಗೆ ವಸತಿ ನಿವೇಶನಗಳನ್ನು ಕೊಡಬೇಕು ಎಂಬುದಕ್ಕೆ ಸ್ವಲ್ಪ ಮಾನದಂಡಗಳಿದ್ದಾವೆ. ಆ ಮಾನದಂಡಗಳ ಬಗ್ಗೆ ಮಾತಾಡೋಣವಾ? ಇದು ವಿಚಾರ ಬರಲಿಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನೊಂದು ಸಂತ್ರಸ್ತರು ಏನಿದ್ರು ಅಲ್ಲಿ 36 ಮನೆಯವರು ಗೋಮಾಳ ಜಮೀನಿನಲ್ಲೇ ಇದ್ದಿದ್ದು. ಶಿರಮಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿದ್ದಾಗ ಅದು ಗ್ರಾಮ ಪಂಚಾಯಿತಿಗೆ ಸೇರಿದ ಗೋಮಾಳ ಅಂತ ಇತ್ತು. ದಾವಣಗೆರೆ ಬೃಹತ್ತಾಕಾರವಾಗಿ ಬೆಳೆದಿದೆ ಅಂತ ಹೇಳಿದ್ರು. ಮಹಾನಗರ ಪಾಲಿಕೆಯಾಗಿ ಸ್ಮಾರ್ಟ್ ಸಿಟಿ ಆಯಿತು.
ಸ್ಮಾರ್ಟ್ ಸಿಟಿ ಆಗಿದ್ದಕ್ಕೆ ಅದನ್ನ ಪಾರ್ಕ್ ಜಾಗ ಅಂತ ಇನ್ನೂ ಸಹ ಅದ್ರ ಪತ್ರ ಸಮೇತ ತೋರಿಸಿಲ್ಲ ಅಧಿಕಾರಿಗಳು. ಆದರೂ ಹೇಳ್ತಾ ಇದ್ದಾರೆ, ನಾನು ಕೇಳ್ತಾ ಇದ್ದೀನಿ, ಕೊಡ್ತಾ ಇಲ್ಲ. ಪಾರ್ಕ್ ಜಾಗ ಅಂತ ಮೆನ್ಷನ್ ಮಾಡಿದಾರಂತೆ, ಇನ್ನು ಕೆಲವರು ಖಾಲಿ ಜಾಗ ಅಂತ ಹೇಳ್ತಾ ಇದ್ದಾರೆ, ವಗೇರ ವಗೇರ. ಆಯ್ತು, ಈ ಪಕ್ಕದಲ್ಲಿದೆಯಲ್ಲ 8 ಎಕರೆ ಪಾರ್ಕಿಗೆ ಅಂತ ಬಿಟ್ಟಿದ್ದೀರಲ್ಲ, ಏನ್ ಕಿಸಿದ್ ದಬೇಕಾಗ್ಬಿಟ್ಟಿದ್ದೀರ ಅಲ್ಲಿ 8 ಎಕರೆನ? ದೊಡ್ಡ ಕಾಡಿದ್ದಂಗೆ ಐತ್ರಿ. ಅಲ್ಲೇ ಮನೆ ಕಟ್ಕೊಡ್ಬೋದಾಗಿತ್ತಲ್ಲ ಇವರಿಗೆ. ಪಾರ್ಕಿಗೆ 8 ಪಾರ್ಕಿಗೆ, ಅದೇನು 8 ಎಕರೆ ಪಾರ್ಕಿಗೆ ಬೇಕಾ ನಿಮ್ಗ? ದೊಡ್ಡ ದೊಡ್ಡ ರಾಜಕಾರಣಿಗಳು ಹೇಳ್ಬಿಟ್ರು ಅಂತ ಬಿಟ್ಕೊಂಡ್ಬಿಟ್ರಾ? ರೇ, ಬಡವ್ರಿದ್ರೆ ಕಣ್ರೆ ರಾಜಕಾರಣಿಗಳು ಅಧಿಕಾರಿಗಳು, ಬಡವರಿದ್ರೇನೆ ರಾಜಕಾರಣಿಗಳು ಅಧಿಕಾರಿಗಳು. ಬಡವರಿಗೋಸ್ಕರ ಸರ್ಕಾರ ಇರಬೇಕು ಅಂತ ರಾಜಕಾರಣಿಗಳನ್ನು ಇಟ್ಕೊಂಡಿರೋದು. ಇಲ್ಲಿ ಯಾವುದೇ ಕಾರಣಕ್ಕೂ ಮಿಸ್ಗೈಡ್ ಆಗಬೇಡಿ. ಲಚ್ಚರ್ಗಳು ಮಾಡ್ಕೊಂಡಿದ್ದಾರೆ 30 40, 20 40 ಈ ರೀತಿ ಸೈಟ್ಗಳನ್ನು ತಗೊಂಡಿದ್ದಾರೆ ಸರ್ಕಾರಿ ಅಧಿಕಾರಿಗಳವರು, ಸರ್ಕಾರಿ ಎಂಪ್ಲಾಯ್ ಅಂತರಿಗೆಲ್ಲ ಕೊಟ್ಟಿದ್ದಾರೆ. ದೊಡ್ಡ ದೊಡ್ಡ BJP ಮುಖಂಡರುಗಳ ಹೆಸರುಗಳಿದಾವೆ ಅಲ್ಲಿ. ಆದ್ರೆ ಅಲ್ಲಿ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲ. ನನ್ನ ಕಡೆ ಹಕ್ಕುಪತ್ರ ಇದ್ದಾವೆ ಮೇಡಮ್ ಅವರೇ, ರೇಣುಕಾ ಮೇಡಮ್ ಅವರೇ, ಆಯುಕ್ತರು ಕೊಟ್ಟಿರ್ತಕ್ಕಂಥ ಪತ್ರಗಳಿದಾವೆ. ಆದ್ರೆ ಅದರ ಅಡ್ರೆಸ್ಸೇ ಇಲ್ಲ, ಆಧಾರ್ ಕಾರ್ಡ್ ಅಡ್ರೆಸ್ ಎಲ್ಲ ಫೇಕು. ಆದ್ರೂ ಅವರಿಗೆ 20 40, 30 40, 30 50 ಈ ರೀತಿಯಾದ ಸೈಟ್ಗಳನ್ನು ಕೊಟ್ಟಿದ್ದಾರೆ. ಪ್ಲೇಸು ನೋಡಿ, ಪ್ಲೇಸನ್ನು ತೋರಿಸ್ತಾ ಇದ್ದೀನಿ ನಾನು. ಲೋಕಿಕೆರೆ ರೋಡು ಮೊನ್ನೆ ಏನು 36 ಮನೆಗಳು ಒಡೆದ್ವಲ್ಲ, ಅದರ ಪಕ್ಕದ್ದು. ಈ 36 ಮನೆಗಳನ್ನು ಕೆಡವಿದ್ರಲ್ಲ, ಅದರ ಆಪೋಸಿಟ್ ಇರ್ತಕ್ಕಂಥ ಪಾರ್ಕ್ 8 ಎಕರೆ. ಸುಬ್ರಹ್ಮಣ್ಯ ದೇವಸ್ಥಾನದ ಹತ್ರ ಅಕ್ಕಪಕ್ಕದಲ್ಲಿ 7ರಿಂದ 8 ಪಾರ್ಕ್ಗಳು ಅಕ್ರಮವಾಗಿ ಮನೆಗಳನ್ನು ಕಟ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳು, ಸರ್ಕಾರಿ ಜಾಗದಲ್ಲಿ ಹಂಗಾಮಿ ಜಾಗ ಅಂತ ತಿಳ್ಕೊಂಡು ಕಟ್ಟಿರ್ತಕ್ಕಂಥ ಮಳಿಗೆಗಳು ಎಷ್ಟಿದಾವೆ? ಯಾಕೆ ಅವ್ರನ್ನೆಲ್ಲ ಕೇಳೋದಕ್ಕೆ ಧೈರ್ಯ ಇಲ್ವಾ ಅಥವಾ ನಿಮಗೆ ಗೊತ್ತೇ ಇಲ್ವಾ? ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ನೊಂದಿರ್ತಕ್ಕಂಥ ಕುಟುಂಬದವರಿಗೆ ನ್ಯಾಯ ಸಿಗಬೇಕು ಅಂತ. ನ್ಯಾಯ ಸಿಗಬೇಕಲ್ವಾ? SV Ravindranath ಅವರು ಸಚಿವರ MLA ಅವರಾದಾಗ ನಡೆದಿರ್ತಕ್ಕಂಥ ವಿಚಾರಗಳನ್ನೆಲ್ಲ ಬಯಲಿಗೆ ತರ್ತೀನಿ ನಾನು. ಯಾಕೆಂತ ಹೇಳಿದ್ರೆ ಶಿರಮಗೊಂಡನಹಳ್ಳಿಯ ವಾರಸುದಾರ SA Ravindranath ಎಲ್ಲೆಲ್ಲಿ ಎಷ್ಟೆಷ್ಟು ಆಸ್ತಿಗಳು ಮಾಡ್ಕೊಂಡಿದ್ದಾರೆ ಅವರು, ಅವರ ಬೆಂಬಲಿಗರಿಗೆ ಎಷ್ಟೆಷ್ಟು ಆಸ್ತಿಗಳು ಮಾಡ್ಕೊಂಡಿದ್ದಾರೆ, ಅಲ್ಲಿರ್ತಕ್ಕಂಥ ಜಾಗಗಳನ್ನ ಯಾಕೆ BJP ಮುಖಂಡರುಗಳೇ ಆಯ್ಕೆ ಮಾಡಿಕೊಂಡ್ರು ಅನ್ನೋ ವಿಚಾರವನ್ನ ತಿಳಿದ ತಕ್ಷಣವೇ ಶಾಕ್ ಆಗುತ್ತೆ. ಯಾಕೆಂದ್ರೆ ರವೀಂದ್ರನಾಥ್ ಅವರು ಅಷ್ಟು ಬಾರಿ MLA ಆದರೂ ಸಮೇತ ಏನೂ ಆಸ್ತಿ ಮಾಡ್ಕೊಂಡಿಲ್ಲ ಅಂತ ಜನಕ್ಕೆ ತಿಳ್ಕೊಂಡಿದಾರಲ್ಲ, ಅಟ್ಲೀಸ್ಟ್ ತೋರಿಸ್ಬೇಕಲ್ಲ. ಸೆರ್ರಮ್ಮೆ ಕಾಲೇಜ್ ಎಷ್ಟಿದೆ ಸರ್ಕಾರಿ ಜಾಗ, ಅದರಲ್ಲಿ ಪಕ್ಕದಲ್ಲಿ ಎಷ್ಟು ಅಕ್ವೈರ್ ಮಾಡ್ಕೊಂಡಿದ್ದಾರೆ, ಅದೆಲ್ಲ ಬೇಕಲ್ವಾ? ಇದು ನೊಂದಿರ್ತಕ್ಕಂಥ ಸಂತ್ರಸ್ತರಿಗೆ ನೆರವಾಗದ ಅಧಿಕಾರಿಗಳಿಗೆ ಹೇಳ್ತಾ ಇರ್ತಕ್ಕಂಥ ಮಾತು. ಇದ್ದಂಥವ್ರು ಏನ್ ಮಾಡಿದ್ರು ನಡೆಯುತ್ತೆ, ಇಲ್ದಂಥವ್ರು ಏನ್ ಮಾಡಿದ್ರು ನಡೆಯಲ್ಲ ಅನ್ನೋ ಒಂದು ಉದಾಹರಣೆ ಕೊಡಬೇಕು ಅನ್ನೋ ಒಂದು ವಿಚಾರವನ್ನು ಇಟ್ಕೊಂಡು ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ಮ ಮಾಧ್ಯಮ ಯಾವತ್ತಿದ್ರೂ ಬಡವರ ಪರ ಇರುತ್ತೆ, ಸತ್ಯದ ಪರ ಇರುತ್ತೆ. ನ್ಯಾಯ, ನೀತಿ, ಸತ್ಯ, ಧರ್ಮ ಕಾಪಾಡೋಕೆ DVG voice, ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ ಈ MD Kariyappa. ಈ ವಿಚಾರವನ್ನ ತಿಳಿದ ತಕ್ಷಣವೇ ಎಲ್ಲ ದಾಖಲೆಗಳನ್ನು ಕಲೆಕ್ಟ್ ಮಾಡ್ತೀನಿ. ಕಲೆಕ್ಟ್ ಆದ ತಕ್ಷಣವೇ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ ಕೈಗೆ ಸಿಗೋದಿಲ್ಲ. ಆದರೂ ಪರವಾಗಿಲ್ಲ, ಇವತ್ತೇನೋ SS Mallikarjun ಅವರು ಯಾವ ರೀತಿ ಅವರಿಗೆ ಸಲಹೆಗಳನ್ನು ಕೊಡ್ತಾರೋ, ಯಾಕೆಂದರೆ ಉಸ್ತುವಾರಿ ನೋಡಿ, ಉಸ್ತುವಾರಿ ಸಚಿವರು, ದಯವಿಟ್ಟು SS ಮಲ್ಲಿಕಾರ್ಜುನ್ರವರೇ, ಬೂದಾಳ್ ರೋಡಲ್ಲಿರ್ತಕ್ಕಂಥ ಸೈಟ್ಗಳನ್ನು ಅವ್ರಿಗೆ ದಯವಿಟ್ಟು ಕೊಡಬೇಡಿ. ಜೀವನ ಮಾಡಲಿಕ್ಕೆ ಬಹಳ ಕಷ್ಟ ಆಗುತ್ತೆ. ಇಲ್ಲೇ ನಿಯರ್ ಇರ್ತಕ್ಕಂಥ ಅದೇ ರಾಮನಗರ ಸರೌಂಡಿಂಗು, ಲೊಕ್ಕಿಕೆರೆ ಸರೌಂಡಿಂಗಲ್ಲಿ ಇರ್ತಕ್ಕಂಥ ಸಾಕಷ್ಟು ಜಾಗಗಳಿದ್ದಾವೆ. ಅಲ್ಲೇ ಆ ಬಡವರಿಗೆ ಒಂದು 20 30 ಅಥವಾ 30 40 ಸೈಟ್ಗಳನ್ನು ಕೊಟ್ಟು ನೀವೇ ಸ್ವತಃ ಮುಂದೆ ನಿಂತು ಮನೆಗಳನ್ನು ಕಟ್ಟಿಸ್ಕೊಟ್ರೆ ನೀವು ಸಾಯೋವರೆಗೂ ಅಥವಾ ಅವ್ರು ಸಾಯೋವರೆಗೂ ಅಥವಾ ನಿಮ್ದು ಒಂದು ಚರಿತ್ರೆನೇ ಆಗುತ್ತೆ ಅಂತ ಹೇಳ್ತಾ, ಯಾಕೆಂದ್ರೆ 2002ನೇ ಇಸ್ವಿಯಲ್ಲಿ DC Shivaram ಅವರಿದ್ದಾಗ ನಿಮ್ಮ ಸಾಧನೆ ಶ್ಲಾಘನೀಯ. ಇವತ್ತು ದಾವಣಗೆರೆಯಲ್ಲಿ ಕುಂದುವಾಡದ ಕೆರೆ TV ಸ್ಟೇಷನ್ನಲ್ಲಿ ನೀರಿದೆ, ದಾವಣಗೆರೆ ಸಫಿಸಿಯೆಂಟ್ ಆಗಿದೆ ಅಂತ ಹೇಳಿದ್ರೆ SS Mallikarjun. ಇವತ್ತು ದಾವಣಗೆರೆ ಸ್ಮಾರ್ಟ್ ಸಿಟಿ ತಗೊಂಬಂದಿದ್ದೆ ಒಬ್ರು, ಹೆಸರು ಹೇಳ್ಕೊಂಡು ತಿಂತ ಇರೋರೆ ಒಬ್ರು. ಆ ಸ್ಮಾರ್ಟ್ ಸಿಟಿ ರೊಕ್ಕ ಹಾಕಿಸ್ಕೊಂಡ್ ಬಂದಿದ್ದು, ಹಣ ತಗೊಂಡ್ ಬಂದಿದ್ದು ಇದೇ ಕಾಂಗ್ರೆಸ್ SS Mallikarjun. ದಾವಣಗೆರೆಯ ಯುವ ಕ್ರೀಡೆ ಏನು, ಆ ಕ್ರೀಡಾ ಒಂದು ಹೈಸ್ಕೂಲ್ ಮೈದಾನದಲ್ಲಿ ಇದೆಯಲ್ಲ ಫುಟ್ಬಾಲ್, ಅದನ್ನು ಸಹ ಇವರೇ ಕ್ರೀಡಾ ಮಂತ್ರಿ ಆದಾಗ ತೆಗೆದುಕೊಂಡು ಬಂದಿದ್ದು. ಪಾರ್ಕ್ ಬೇಕು, ಬಟ್ ಬಡವರಿಗೆ ಇಲ್ಲದ ಜಾಗದಲ್ಲಿ ಪಾರ್ಕ್ ಯಾಕೆ ಬೇಕು? ಇಂತಹ ಅಭಿವೃದ್ಧಿಯ ಹರಿಕಾರ, ನೆಚ್ಚಿನ ನಾಯಕ, ಸುಭದ್ರ ಆಡಳಿತೆಯ ಧೀರ ಧೀಮಂತ ಅಂತ ಬಿಜೆಪಿಯವರೇ ಬಿರುದು ಕೊಟ್ಬಿಟ್ಟಿದ್ದಾರೆ. ಅಂತ ಮಲ್ಲಿಕಾರ್ಜುನರವರು ದಾರಿ ತಪ್ಪೋದು ಬೇಡ ಈ ವಿಚಾರದಲ್ಲಿ. ಅವರಿಗೆ ಅದೇ ರಾಮನಗರದ ಲೋಕಿಕೆರೆ ರೋಡಲ್ಲಿರ್ತಕ್ಕಂಥ ಜಾಗದಲ್ಲಿ ಮನೆಗಳ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಈ DVG voice MD Koragu. ಇದಿಷ್ಟು ಇವತ್ತಿನ ಸುದ್ದಿ. ಮತ್ತೆ ಮುಂದಿನ ಸುದ್ದಿಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ. ನಮಸ್ಕಾರ.